Tungabhadra ಡ್ಯಾಂನ ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿ ಜಲಾಶಯದಿಂದ ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ಪರಿಣಾಮವಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇದೆ. ಹಂಪಿಯ ಸಾಲು ಮಂಟಪಗಳು ಮತ್ತೆ ಮುಳುಗಡೆಯಾಗಿದೆ. ನದಿ ಪಾತ್ರದ ಜನರು ಎಚ್ಚರಿಕೆ ವಹಿಸಬೇಕು ಅನ್ನೋ ಸೂಚನೆಯನ್ನು ಕೂಡ ಈಗಾಗಲೇ ಕೊಡಲಾಗಿದೆ. ಯಾಕಂತಂದ್ರೆ ನದಿ ಪಾತ್ರದ ಜನರಲ್ಲೇನೆ ಹೆಚ್ಚು ಆತಂಕ. ಈಗ ಒಂದು ಕಡೆ ನೀರು ಪೋಲಾಗುತ್ತೆ ಅನ್ನೋ ಬೇಸರ, ಮತ್ತೊಂದು ಕಡೆ ನದಿ ಪಾತ್ರದ ಜನ ಮಳೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಆರಾಮಾಗಿ ತಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಇರ್ತಾರೆ, ನದಿಗಿಳಿತಾ ಇರ್ತಾರೆ, ಮೀನುಗಾರರಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಸೊ ನದಿ ಪಾತ್ರದಲ್ಲಿರುವಂತಹವರಿಗೂ ಕೂಡ ಯಾವುದೇ ಎಚ್ಚರಿಕೆ ಇರೋದಿಲ್ಲ. ಯಾಕಂತಂದ್ರೆ ಮಳೆ ಬರ್ತಾ ಇಲ್ಲ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ. ಬಟ್ ಆದರೆ ಇದ್ದಕ್ಕಿದ್ದಂಗೆ ಈ ಥರ ಗೇಟ್ ದುರಸ್ತಿಯಾಗಿ ಸಮಸ್ಯೆಯಾಗಿ ನೀರು ಹರಿದು ಬಿಡುತ್ತೆ, ಬ ಹರಿಬಿಡ್ತಾರೆ ನದಿಗೆ ಅನ್ನುವಂತಹ ಯಾವ ಕಿಂಚಿತ್ತೂ ಆಲೋಚನೆ ಕೂಡ ಇರೋದಿಲ್ಲ. ಸೊ ಹಾಗಾಗಿ ನದಿ ಪಾತ್ರದ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಈಗಾಗಲೇ ಹಂಪಿಯಲ್ಲಿರುವಂತಹ ಒಂದು ಏನು ಸಾಲು ಮಂಟಪಗಳಿದೆ, ಹಂಪಿಯ ಸಾಲು ಮಂಟಪಗಳು ಮತ್ತೆ ಮುಳುಗಡೆ ಆಗಿದೆ. ಯಾಕಂತಂದ್ರೆ ಮಳೆ ಬಂದಾಗ, ಸಿಕ್ಕಾಪಟ್ಟೆ ಮಳೆ ಬಂತು ಅಂದಾಗ ಮುಳುಗಡೆ ಆಗುತ್ತೆ. ನದಿಯ ನೀರು ನದಿಗೆ ನೀರು ಬಿಟ್ಟಾಗ್ಲೂ ಕೂಡ ಮುಳುಗಡೆ ಆಗುತ್ತೆ. ಆದರೆ ಈಗ ಮಳೆ ಇಲ್ಲದೇನೆ ಸಾಲು ಮಂಟಪಗಳು ಮುಳುಗಡೆಯಾಗುವಂತಹ ಒಂದು ಸ್ಥಿತಿಗೆ ಬಂದಿದೆ. ನದಿ ಪಾತ್ರದ ಜನರು ಕೂಡ ಈಗಾಗಲೇ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಯಾಕಂದ್ರೆ ಒಂದೇ ಬಾರಿಗೆ ಅಣೆಕಟ್ಟಿನಿಂದ ನೀರನ್ನು ಹೊರಬಿಟ್ರೆ ಇನ್ನೂ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಗೇಟ್ಗಳನ್ನು ಕೂಡ ಈಗಾಗಲೇ ತೆರೆದಿದ್ದಾರೆ. ದೊಡ್ಡ ಫೋರ್ಸ್ನಲ್ಲೇನೆ ನೀರು ಹೋಗ್ತಾ ಇದೆ. ಇಪ್ಪತ್ತು ಅಡಿ ನೀರು ಖಾಲಿ ಆಗಬೇಕು ಅಂದಾಗ ಮಾತ್ರ ಗೇಟ್ ಏನಾಗಿದೆ ಅನ್ನೋದನ್ನ ನೋಡೋದಕ್ಕೆ ಸಾಧ್ಯ ಅಂತ ಈಗಾಗಲೇ ಸಚಿವರು ಕೂಡ ಹೇಳಿದ್ದಾರೆ. ಗೇಟ್ನ ಚೈನ್ ಲಿಂಕ್ ಪೂರ್ಣವಾಗಿ ಕಟ್ಟಾಗಿರೋದ್ರಿಂದ ಸೊ ಎಲ್ಲಿ ಏನಾಗಿದೆ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಇನ್ನೂ ಕೂಡ ಸಮಯ ಆಗುತ್ತೆ ಅನ್ನೋದು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಈಗಾಗಲೇ ಹಂಪಿಯ ಸಾಲು ಮಂಟಪಗಳೇನಿದೆ ಇದು ಈಗಾಗಲೇ ಅತಿ ಹೆಚ್ಚು ಮಳೆ ಬಂದಾಗ ಇದೇ ರೀತಿ ನದಿಗೆ ನೀರು ಬಿಟ್ಟಾಗ ಕೂಡ ಮುಳುಗಡೆ ಆಗ್ತಿತ್ತು. ಈಗ ಅದು ಯಾವುದೂ ಇಲ್ಲದೇನೆ ಇಲ್ಲಾಗಿರುವಂತಹ ಅವಾಂತರದಿಂದ ಸಾಲು ಮಂಟಪಗಳು ಮತ್ತೆ ಮುಳುಗಡೆ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಸಿಚುವೇಶನ್ ಹೇಗಿದೆ, ನದಿ ಪಾತ್ರದ ಜನರು ಹೇಗಿದ್ದಾರೆ, ಡೀಟೇಲ್ಸ್ ನೋಡೋದಾದ್ರೆ.
ಆ, ಶಿಲ್ಪ, ಇಲ್ಲಿ ಪ್ರಾರಂಭದಲ್ಲೇ ತಾವು ಹೇಳಿದ್ರಿ ಮಳೆ ಬಂದ್ರೆ ಯಾವ ರೀತಿ ಇರುತ್ತೆ, ಈ ತರ ಪ್ರವಾಹ ಆದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ನಿಜಕ್ಕೂ ಕೂಡ ಅಂದ್ರೆ ಪ್ರಾರಂಭದಲ್ಲಿ ನಾವು ಮಳೆ ಬಂದಾಗ ಡ್ಯಾಮ್ ತುಂಬಿದಾಗ ಸುಮಾರು ಮೂವತ್ತ್ ಮೂರು ಕ್ರಸ್ಟ್ ಗೇಟ್ಗಳಿಂದ ಪ್ರತಿ ವರ್ಷ ತುಂಬಿದಾಗ ಡ್ಯಾಮ್ ಇಂದ ಮೂವತ್ತ್ ಮೂರು ಕ್ರಸ್ಟ್ ಗೇಟ್ಗಳಿಂದ ನೀರಾಚೆ ಬಿಡ್ತಕ್ಕಂಥದ್ದು ವಾಡಿಕೆ. ಆ ಕಳೆದ ಹದಿನೈದು ದಿನಗಳಿಂದನೂ ಕೂಡ ಮೂವತ್ತ್ ಮೂರು ಕ್ರಸ್ಟ್ ಗೇಟ್ಗಳಿಂದ ನದಿಗೆ ನೀರನ್ನ ಹರಿಬಿಡಲಾಗ್ತಾ ಇತ್ತು. ಆಗ ಹಂಪಿಯ ಐತಿಹಾಸಿಕ ಹಂಪಿಯ ಸ್ಮಾರಕಗಳು ಕೂಡ ಮುಳುಗಡೆಯಾಗಿದ್ವು. ನದಿ ತೀರದ ಪ್ರದೇಶಗಳಿಗೆ ಜಿಲ್ಲಾಡಳಿತ ಒಂದು ರೆಡ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿತ್ತು. ಈಗ ಕ್ಷಣ ಕ್ಷಣದ ಮಾಹಿತಿಯನ್ನ ನಾವು ನೋಡೋದಾದ್ರೆ, ಈಗ ತಾನೇ ಶಾಸಕರು ನಮ್ ಜೊತೆ ಮಾತಾಡಿದಾಗ ಅವ್ರು ಹೇಳ್ತಾ ಇದ್ರು, ಸುಮಾರು ಎರಡು ಲಕ್ಷ ಕ್ಯೂಸೆಕ್ ನೀರನ್ನ ನಾವು ಈಗ ಬಿಡಲೇಬೇಕಾದಂತ ಅನಿವಾರ್ಯತೆ ಇದೆ. ಈಗ ಹಾಗಾಗಿ ಹಂಪಿಯ ಸುತ್ತಮುತ್ತ ಇರ್ತಕ್ಕಂಥ ಸ್ಮಾರಕಗಳ ಜೊತೆಗೆ ಹಂಪಿಗೆ ಆಗ್ತಕ್ಕಂಥ ಹಾನಿಯ ಬಗ್ಗೆ ಕೂಡ ನಾವು ಈಗ ಪರಾಮರ್ಶೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಈ ತರದಾದಂತಹ ಪರಿಸ್ಥಿತಿಯನ್ನ ಎದುರಿಸೋಕೆ ಜಿಲ್ಲಾಡಳಿತ ಎಲ್ಲ ರೀತಿಯಾದಂತಹ ಸನ್ನದ್ಧವಾಗಿದೆ. ಆದ್ರೆ ಅವ್ರು ಹೇಳ್ತಕ್ಕಂಥದ್ದು ಹತ್ತೊಂಬತ್ತನೇ ಗೇಟ್ ಅಲ್ಲಿ ಆಗಿರ್ತಕ್ಕಂತಹ ಈ ಒಂದು ಅವಘಡ. ಈಗ ಎರಡು ಲಕ್ಷ ಪ್ರಮಾಣದಲ್ಲಿ ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಸುವಂತಹ ಸಂದರ್ಭದಲ್ಲಿ ಪಕ್ಕದ ಗೇಟ್ಗಳಿಗೆ ಏನಾದ್ರೂ ಹಾನಿ ಆಗತ್ತಾ ಅನ್ನುವಂಥದ್ದು ಕೂಡ ಗಮನಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅತಿಯಾಗಿ ಫೋರ್ಸ್ ಇರುತ್ತೆ, ಈ ಪಂಚಭೂತಗಳಲ್ಲಿ ನೀರು ಕೂಡ ಒಂದಾಗುತ್ತೆ. ಅಂತದ್ರಲ್ಲಿ ಅಂತ ನೀರನ್ನ ಆಚೆ ಬಿಡ್ತಕ್ಕಂತ ಸಂದರ್ಭದಲ್ಲಿ ಪಕ್ಕದ ಗೇಟ್ಗಳಿಗೆ ಏನಾದ್ರೂ ಆಗ್ತಕ್ಕಂಥದ್ದು, ಹಾನಿ ಆಗ್ತಕ್ಕಂಥದ್ದು ಕೂಡ ಗಮನಿಸಬೇಕಾಗತ್ತೆ. ಈಗಿನ ಮಾಹಿತಿಯನ್ನ ನಾವು ನೋಡೋದಾದ್ರೆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಜಿಲ್ಲಾಡಳಿತ ಈಗ ಆಲ್ರೆಡಿ ಡಂಗೂರವನ್ನ ಸಾರಿಸೋದಾಗ್ಲಿ, ಗ್ರಾಮಗಳಿಗೆ ಮಾಹಿತಿಯನ್ನ ಕೊಡೋದಾಗ್ಲಿ, ವಿಜಯನಗರ ಜಿಲ್ಲಾಡಳಿತ ಎಲ್ಲ ಅಧಿಕಾರಿಗಳು ಕೂಡ ಸುತ್ತಮುತ್ತ ಗ್ರಾಮಗಳಿಗೆ ವಿಸಿಟ್ ಮಾಡಿಬಿಟ್ಟು ಅವ್ರಿಗೂ ಒಂದು ವೇಳೆ ಪ್ರವಾಹ ಏನಾದ್ರೂ ಎದುರಾದ್ರೆ ಅವ್ರಿಗೆ ಬೇಕಾದಂತ ಗಂಜಿ ಕೇಂದ್ರಗಳನ್ನಾಗಿರ್ಬೋದು, ಅವ್ರಿಗೆ ಸಂತ್ರಸ್ತರಿಗೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಕೂಡ ಸಕಲ ರೀತಿ ಯುದ್ಧೋಪಾದಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಹಂಪಿಯ ಬಹುತೇಕ ಸ್ಮಾರಕಗಳು ಕೂಡ ಮುಳುಗಡೆಯಾಗಿದ್ದಾವೆ. ಈಗ ಬಂದಿರೋ ಮಾಹಿತಿ ಪ್ರಕಾರ ಹಂಪಿಯ ವಿಜಯ ವಿಠಲ ದೇವಸ್ಥಾನ, ರಾಮಲಕ್ಷ್ಮಣ ದೇವಸ್ಥಾನ, ಚಕ್ರತೀರ್ಥ ಅಲ್ಲಿವರೆಗೂ ಕೂಡ ನೀರು ಬಂದಿದ್ದಾವೆ. ಅಲ್ಲಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಹತ್ರ ಹೋಗ್ಬಾರ್ದು, ನದಿ ತೀರದ ಪ್ರದೇಶಗಳಿಗೆ ಇಳಿಬಾರ್ದು ಅನ್ನುವಂಥದ್ದು ಕೂಡ ಜಿಲ್ಲಾಡಳಿತ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಈ ನಿಟ್ಟಿನಲ್ಲೂ ಕೂಡ ಗೇಟನ್ನ ಸರಿಪಡಿಸೋದಕ್ಕೆ ಮಿನಿಮಮ್ ಒಂದು ವಾರಗಳ ಕಾಲ ಗಡುವು ಹಿಡಿಯುತ್ತೆ. ಅಲ್ಲಿವರೆಗೂ ಕೂಡ ಐವತ್ತೈದರಿಂದ ಅರವತ್ತು ಟಿ ಎಂ ಸಿ ಅಷ್ಟು ನೀರನ್ನ ಡ್ಯಾಮ್ ಇಂದ ಖಾಲಿ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಒಂದು ಕಡೆ ಅದೇ ಆದ್ರೆ ಈಗ ಮಲ್ನಾಡ ಪ್ರಮಾಣದಲ್ಲಿ ಮಲ್ನಾಡಿನಲ್ಲಿ ಕೂಡ ಈಗ ಮಳೆ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಮುಂದಿನ ಆರು ತಿಂಗಳು ಇರ್ತಕ್ಕಂತ ಜಲಾಶಯದ ನೀರನ್ನ ಬರಿದಾಗ್ಬಿಟ್ರೆ ಮುಂಬರ್ತಕ್ಕಂತ ದಿನಗಳು ಬಹಳಷ್ಟು ವಿಜಯನಗರ, ಬಳ್ಳಾರಿ, ಕೊಪ್ಪಳ, ಆಂಧ್ರ, ತೆಲಂಗಾಣ, ಮೆಹಬೂಬ್ ನಗರದ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಷ್ಟ ಎದುರಿಸಬೇಕಾಗುತ್ತೆ. ಹಾಗಾಗಿ ಈ ಕಡೆ ನದಿ ಒಂದ್ ಕಡೆ ಡ್ಯಾಮ್ ಇಂದ ನೀರನ್ನ ಖಾಲಿ ಮಾಡೋದ್ರ ಜೊತೆಗೆ ಆತಂಕ ಶುರುವಾಗಿರೋದ್ರ ಜೊತೆ ಜೊತೆಗೆ ಮುಂಬರ್ತಕ್ಕಂಥ ಬೇಸಿಗೆ ದಿನಗಳನ್ನ ಯಾವ ರೀತಿ ಎದುರಿಸಬೇಕು ಅನ್ನುವಂಥದ್ದು ಕೂಡ ವಿಜಯನಗರ, ಕೊಪ್ಪಳ ಎರಡೂ ಜಿಲ್ಲೆಗಳಿಗೆ ಇದೊಂದು ದೊಡ್ಡ ಸಂಕಷ್ಟದ ಸ್ಥಿತಿ ಎದುರಾಗಿರ್ತಕ್ಕಂಥದ್ದು ಶಿಲ್ಪ.
ಓಕೆ ಓಕೆ ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.